ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಅಣ್ಣ, ಹೇಳ್ರಿ.
ಇದೊಂದು ಆಟೋ ಗಾಡಿ ಕಳಿಸ್ಕೊಡಿಲ್ಲ ಆಪೆ.
ಹೌದು ರೀ.
ಎಷ್ಟು ಮಾಡಲು?
ಅದು 2017 ರೀ.
ಓನರು?
ಓನರ್ ನಾಲ್ಕನೇ ಓನರ್ ರೀ ಈಗ ಅವ್ರು ತಗೊಳ್ಳೋರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಏನಿಲ್ಲ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಅದು ಮೀಟ್ರು ವೈರಿ ಕಿತ್ತೋಗೈತ್ರಿ.
ಹ್ಞೂ ಹ್ಞೂ
ಹ್ಞೂ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿದು?
ಮೈಲೇಜು ಏನೋ 24 ಕೊಡ್ಬೋದು ರೀ, 25 24 ಅಂತಾರೆ, ಹೆಚ್ಚು ಕಮ್ಮಿ ಕೊಡ್ಬೋದು ಅಷ್ಟೇ ಬೇರೆ.
ಎಷ್ಟು ಸೀಟರು?
ಹಾಂ.
ಎಷ್ಟು ಸೀಟರ್ ಗಾಡಿದು?
ಹಾಂ, ಹ್ಞೂ ಸರ್.
4 ಸೀಟರಾ, 5 ಸೀಟರ್ ಇದು?
4 ಸೀಟ್ರೇ ಸರ್ ಅದು.
ಹ್ಞೂ ಹ್ಞೂ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಹ್ಞೂ. FC insurance ಎಲ್ಲ ರನ್ನಿಂಗ್ ಐತ್ರಿ.
ಹ್ಞೂ ಹ್ಞೂ ಓನರ್ ಎಷ್ಟಂದ್ರಿ?
ತಗೊಳ್ಳೋರು ನಾಲ್ಕನೇ ಓನರ್ ರೀ, ಈಗ ನಾವು ಮೂರನೇ ಓನರ್ ರೀ.
ಹ್ಞೂ. ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ರಾಯಚೂರು ತಾಲೂಕು ರೀ, ಮಸ್ಕಿ ಜಿಲ್ಲಾ ರೀ.
ಹ್ಞೂ
ಇದು ಮರಲ್ದಿನ್ನಿ ತಾಂಡ ಅಂತ ಹೇಳಿ ರೀ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿ ರೇಟ್ ಎರಡು ಹೇಳ್ತೀವಿ ರೀ, ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ, ಹಂಗೇನಿಲ್ರಿ.
ಹ್ಞೂ. ಫೈನಲು?
ಫೈನಲ್ ರೇಟ್ ಇಲ್ರಿ, ಫೈನಲ್ ರೇಟ್ ಏನಿಲ್ರಿ.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಫೈನಲ್ ಒಂದು 85 ಅಂದ್ರೆ ಕೊಡ್ತೀವಿ ನೋಡ್ರಿ ಫೈನಲ್.
1.85.
ಹಾ, 1.85.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಹೇಳ್ರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಂದೆ.
ಹಾ, ಕೊಡಂತ ಬರ್ಲಿ.
Thank you.
ಸರಿ ಸರ್.